ನಮಸ್ಕಾರ. ಕ್ಯಾಟರಿಂಗ್ ಮಾಲಕರ ಸಂಘ ಮಂಗಳೂರು ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಬಂದಂತಹ ನನ್ನ ಎಲ್ಲ ಮಿತ್ರರಿಗೂ ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ವಂದಿಸ್ತಾ, ನಮ್ಮ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಸುಮಾರು ಆರು ವರ್ಷದಿಂದ ನಮ್ಮ ಈ ಸಂಘಟನೆ ಪ್ರಾರಂಭಿಸಿ ನಮ್ಮೊಂದು ಉದ್ದೇಶವಾಗಿರುತ್ತದೆ, ನಾವೆಲ್ಲರೂ ಎಲ್ಲರನ್ನು ನಮ್ಮ ಕ್ಯಾಟರಿಂಗ್ ಸಂಸ್ಥೆಯನ್ನು ಎಲ್ಲರನ್ನು ಒಗ್ಗೂಡಿಸಿ ಒಂದು ಸಂಸ್ಥೆಯನ್ನಾಗಿ ಮಾಡಬೇಕಂತೇಳಿ ನಾವೆಲ್ಲರೂ ಸೇರಿ ಇದನ್ನು ಸಂಸ್ಥೆಯನ್ನು ಹುಟ್ಟುಹಾಕಿದೆವು. ಆದರೆ ಆರು ವರ್ಷದಿಂದ ನಮಗೆ ಇರುವಂತಹ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆ ಇತ್ತು. ಇದನ್ನೆಲ್ಲ ನಾವೊಂದು ಒಗ್ಗೂಡಿ ಸಾಧಾರಣ ಸಾಧಾರಣ ಒಂದು ಆರು ವರ್ಷದಲ್ಲಿ ಅದನ್ನು ಪರಿಹರಿಸಿ ನಿಭಾಯಿಸ್ತಾ ಬಂದಿರುತ್ತೇವೆ. ಈಗ ನಮಗೆ ಮಂಗಳೂರು ದಕ್ಷಿಣ ಕನ್ನಡ ಎಂದರೆ ಒಂದು ಸ್ಮಾರ್ಟ್ ಸಿಟಿ ಆಗುವಂತಹ ಒಂದು ಜಿಲ್ಲೆ ಆಗಿರುವುದರಿಂದ ನಾವು ಆಹಾರ ಪದ್ಧತಿ, ಇಲ್ಲಿರುವಂತಹ ಆಹಾರ ಪದ್ಧತಿ, ನಾವು ಕೊಡುವಂತಹ ಆಹಾರದ ಒಂದು ಕ್ವಾಲಿಟಿ, ಸ್ವಚ್ಛತೆ, ಇದರ ಬಗ್ಗೆ ನಾವು ಸರ್ವೆ ಮಾಡಿ ಗುಣಮಟ್ಟವನ್ನು ಒಳ್ಳೆಯ ರೀತಿಯಲ್ಲಿ ನಾವು ಮಾಡಬೇಕಂತೇಳಿ ಕ್ಯಾಟರಿಂಗ್ ಸಂಘದ ಎಲ್ಲ ಸದಸ್ಯರು ಒಗ್ಗೂಡಿ ಎಲ್ಲರೂ ಇದಕ್ಕೆ ಪರವಾನಗಿಯನ್ನು ಪಡೆದು ಈ ಕ್ಯಾಟರಿಂಗ್ ಯಾರೆಲ್ಲ ಮಾಡ್ತಾ ಇದ್ದಾರೆ ಇವರಿಗೆಲ್ಲರೂ ಸರ್ಕಾರದ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಪರವಾನಗಿಯನ್ನು ಪಡೆದು ಈ ಈ ಸಂಸ್ಥೆಯನ್ನು ಅವರು ನಡೆಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮೆಲ್ಲರ ತೀರ್ಮಾನವಾಗಿರ್ತದೆ. ಆದರೆ ನಮ್ಮಲ್ಲಿ ಆರು ವರ್ಷದಲ್ಲಿ ಕೇವಲ ಇನ್ನೂರ ಐವತ್ತರ ಇನ್ನೂರ ಅರವತ್ತು ಜನರು ಮಾತ್ರ ನಮ್ಮ ಸಂಸ್ಥೆಯಲ್ಲಿ ನೋಂದಾವಣಿ ಮಾಡಿ ಮಾಡಿರ್ತಾರೆ. ನೋಂದಾವಣಿ ಮಾಡಬೇಕಿದ್ರೆ ನಮ್ಮ ಹತ್ರ ಪರವಾನಗಿ ಇದ್ದವರನ್ನು ಮಾತ್ರ ನಾವು ತಗೊಳ್ತಾ ಇದ್ದೇವೆ. ಪರವಾನಗಿ ಇಲ್ಲದಿದ್ದರೆ ನಾವು ಅವರನ್ನು ಯಾರನ್ನು ನಮ್ಮ ಸಂಸ್ಥೆಗೆ ಸೇರಿಸ್ತಾ ಇಲ್ಲ. ನಾವು ಈ ಮನವಿಯನ್ನು ಆರು ವರ್ಷದಿಂದ ಮಹಾನಗರ ಪಾಲಿಕೆ ಇವರ ಗಮನಕ್ಕೆ ಇದಕ್ಕಿಂತ ಮುಂಚೆ ನಾವು ಕೊಟ್ಟಿರುತ್ತೇವೆ. ಆದರೆ ಯಾವುದೇ ನಮಗೆ ಸ್ಪಂದನೆ ಸಿಕ್ಕಿರುವುದಿಲ್ಲ. ಆದ ಕಾರಣ ಈ ಸ್ಮಾರ್ಟ್ ಸಿಟಿ ಆಗುವ ಕಾ ಉದ್ದೇಶದಿಂದಾಗಿ ಈಗ ಸರ್ಕಾರದ ಈ ಆಹಾರ ಪದ್ಧತಿ, ಆಹಾರದಲ್ಲಿ ಬರುವಂಥ ಕ್ವಾಲಿಟಿ, ಫುಡ್ ಕಲರ್ ತುಂಬ ಕಡೆ ಈ ಕ್ವಾಲಿಟಿಯಲ್ಲಿ ತುಂಬ ಆ, ಇದಾಗುವ ಕಾರಣ ನಮ್ಮ ಸಂಸ್ಥೆಗೆ ತುಂಬ ಕೆಟ್ಟ ಹೆಸರು ಬರ್ತಾ ಇದೆ. ಆದ ಕಾರಣ ನಾವು ಇದನ್ನು ಅರಿತು ನಮಗೆ ಗುಣಮಟ್ಟವನ್ನು ಒಳ್ಳೆ ರೀತಿಯಲ್ಲಿ ಕೊಂಡೋಗಬೇಕು, ಮಾಡಬೇಕು. ನಾವು ಕ್ಯಾಟ್ರಿಂಗ್ ಸಂಸ್ಥೆಯನ್ನು ಒಂದು ದೊಡ್ಡ ಮಟ್ಟದಲ್ಲಿ ಅದನ್ನು ಬೆಳೆಸಿಕೊಂಡು ಹೋಗಬೇಕೆಂಬ ನಮ್ಮ ಒಂದು ಅಭಿಲಾಷೆ. ಆದ ಕಾರಣ ಸರ್ಕಾರದಿಂದ ಸರ್ಕಾರ ಮತ್ತು ನಾವು ಮಹಾನಗರ ಪಾಲಿಕೆ ಹತ್ರ ಮನವಿ ಏನಂತ ಹೇಳಿದರೆ, ನಾವು ನಿನ್ನೆ ಕೂಡ ಕೊಟ್ಟಿರ್ತೇವೆ, ಮತ್ತು ಜಿಲ್ಲಾಧಿಕಾರಿಯವರಿಗೂ ಕೂಡ ಮನವಿಯನ್ನು ಕೊಟ್ಟಿರುತ್ತೇವೆ. ಇಲ್ಲಿ ಜನಪ್ರತಿಯಾದಂತಹ ಎಂ ಜನಪ್ರತಿನಿಧಿ ಅವರಿಗೂ ಕೂಡ ನಾವು ಮನವಿಯನ್ನು ಕೊಟ್ಟಿರುತ್ತೇವೆ. ಈ ಮನವಿಯನ್ನು ಕೊಟ್ಟು ನಾವು ನಿನ್ನೆ ಮಹಾನಗರ ಪಾಲಿಕೆ ಮೇಯರ್ ಅವರಿಗೂ ಕೂಡ ನಿನ್ನೆ ಮನವಿಯನ್ನು ಮುಟ್ಟಿಸುತ್ತೇವೆ. ಆದ ಕಾರಣ ಈ ಮನವಿಯಲ್ಲಿ ನಮ್ಮ ಉದ್ದೇಶ ಒಂದೇ ಆಗಿರ್ತದೆ. ಯಾರೇ ವ್ಯಾ- ವ್ಯಾ- ವ್ಯಾಪಾರ ಮಾಡುವುದಾದ್ರೂ ಕೂಡ, ಕ್ಯಾಟ್ರಿಂಗ್ ವ್ಯಾಪಾರ ಮಾಡುವವರನ್ನು ನಮ್ಮ ನಮ್ಮದೇನು ಆ, ಅವ್ರು ಮಾಡ್ಲಿಕ್ಕೆ ಬಾರ್ದು, ಇವರು ಮಾಡ್ಲಿಕ್ಕೆ ಬಾರ್ದು ಎಂಬ ನಮ್ಮ ಉದ್ದೇಶ ಏನಿಲ್ಲ. ಎಲ್ಲರೂ ಮಾಡ್ಬೋದು. ಮಾಡುವಾಗ ಒಂದು ಕ್ರಮಬದ್ಧವಾಗಿ ಯಾವ ರೀತಿ ನೀವು ಆ, ನಿಮ್ಮ ಹತ್ರ ಒಂದು ಈಗ ಕಿಚನ್ ಇರ್ತದೆ, ಶೆಡ್ ಇರ್ತದೆ, ಒಂದು ಇನ್ನೂರು ಐನೂರು ಸ್ಕ್ವೇರ್ ಫೀಟ್ ಇದ್ದು, ಅಲ್ಲಿಯ ಸ್ವಚ್ಛತೆ, ಅಲ್ಲಿ ಯಾವ ರೀತಿ ಇರಬೇಕು, ಜನರಿಗೆ ನೀವು ಫುಡ್ ಸಪ್ಲೈ ಮಾಡುವಾಗ ಯಾವ ರೀತಿ ನೀವು ಕೊಂಡೋಗ್ಬೇಕು, ಗುಣಮಟ್ಟವನ್ನು ಕಾಪಾಡಿಕೊಂಡು ಬರಬೇಕು. ಇದಕ್ಕೆಲ್ಲ ಒಂದು ರೀತಿ ಬರಬೇಕಿದ್ರೆ ನೀವು ಪರವಾನಗಿಯನ್ನು ಪಡ್ಕೊಂಡು, ನಾವು ವರ್ಷಕ್ಕೆ ಏನು ಹೇಳಿದ್ರು ಒಂದು ಒಂದೊಂದು ಕ್ಯಾಟ್ರಿಂಗ್ನವರು ಇಪ್ಪತ್ತೈದು, ಮೂವತ್ತು, ಐವತ್ತು ಸಾವಿರ ಕಟ್ಟುವವರು ಕೂಡ ಇದ್ದೇವೆ. ಯಾಕೆಂತ ಹೇಳಿದರೆ ನಮ್ಮದು ಫೀಸ್ ಅಷ್ಟು ಬರ್ತಾ ಉಂಟು, ರಿನ್ಯೂವಲ್ ಫೀಸ್. ನಾವೆಲ್ಲವನ್ನು ಈ ಫೀಸ್ ಕಟ್ಟಿ ಈ ವ್ಯಾಪಾರ ಮಾಡ್ತಾ ಇದ್ದೇವೆ. ಇನ್ನೂರೈವತ್ತು, ಇನ್ನೂರ ಅರವತ್ತು ಜನ. ಇಲ್ಲಿ ಮಂಗಳೂರಲ್ಲಿ ಏನು ಹೇಳಿದ್ರೆ ಒಂದು ಒಂದು ಸಾವಿರ ಜನ ಕ್ಯಾಟ್ರಿಂಗ್ ಮಾಡ್ತಾ ಇದ್ದಾರೆ. ಒಂದು ಸಾವಿರಕ್ಕಿಂತ ಮಿಗಿಲಾಗಿ ಇದ್ದಾರೆ ಹೆಚ್ಚಿನ ಅಂಶ. ನಮ್ಮ ಹತ್ರ ಇರುವುದು ಇನ್ನೂರ ಅರವತ್ತು. ಈ ನಮ್ಮ ಇನ್ನೂರ ಅರವತ್ತು ಜನರು ಕಟ್ಟುವಂತಹ ಈ ಫೀಸ್ ಏನಿದೆ, ಇದರ ಬೆನಿಫಿಟ್ ಅನ್ನು ಈ ಏಳ್ನೂರ ಐವತ್ತು ಜನರು ಪಡ್ಕೊಳ್ತಾ ಇದ್ದಾರೆ. ಏನಾದರೂ ಗಾರ್ಬೇಜ್ ಕೊಂಡು ಹೋಗುದಿರ್ಬೋದು ಅಥವಾ ಬೇರೆ ಏನಾದರೂ ಕ್ಲೀನಿಂಗ್ ಅಥವಾ ಆ, ಮಹಾನಗರ ಪಾಲಿಕೆಯವರು ಫ್ರೀಯಾಗಿ ಅವರಿಗೆ ಒಂಥರ ಸರ್ವಿಸನ್ನು ಕೊಡ್ತಾ ಇದ್ದಾರೆ. ನಾವು ಇವಾಗ ಮನವಿಯಲ್ಲಿ ತಿಳಿಸಿರುವುದೇನೆಂದರೆ, ನಮಗೆ ನೀವು ವ್ಯಾಪಾರ ಮಾಡಿ ಕ್ರಮಬದ್ಧವಾಗಿ ಸರ್ಕಾರ ಮತ್ತು ಮಹಾನಗರ ನಗರ ಪಾಲಿಕೆಯಿಂದ ಮಹಾನಗರ ಪಾಲಿಕೆಯಿಂದ ನೀವು ಪರವಾನಗಿಯನ್ನು ಪಡ್ಕೊಂಡು ನೀವು ವ್ಯಾಪಾರವನ್ನು ಮಾಡ್ಕೊಳ್ಳಿ. ನಮ್ಮ ಹತ್ರ ಮೆಂಬರ್ ಆಗುವುದು ಬಿಡುವುದು ಮತ್ತೆ ಅದು ಇನ್ನೊಂದು ವಿಷಯ. ಯಾಕೆಂತ ಹೇಳಿದ್ರೆ ಕೆಲವರು ಆಗ್ತಾರೆ ಮೆಂಬರ್, ಕೆಲವರು ಆಗುವುದಿಲ್ಲ, ಕೆಲವರಿಗೆ ಸಮಸ್ಯೆ ಇರ್ತದೆ. ಆದ ಕಾರಣ ಈ ಪರವಾನಗಿ ಇಲ್ಲದವರು ಆ, ಪರವಾನಗಿ ಇದ್ದವರ ಹತ್ರ ಕಾಂಪಿಟೇಷನ್ ಅಲ್ಲಿ ಕೂಡ ವ್ಯಾಪಾರ ಮಾಡ್ತಾ ಇರ್ತಾರೆ. ಇದು ಕೂಡ ನಮಗೆ ತುಂಬಾ ಅಡಚಣೆ ಆಗ್ತಾ ಉಂಟು. ಆದ ಕಾರಣ ನಮ್ಮ ಉದ್ದೇಶ ಒಂದೇ ಆಗಿರ್ತದೆ, ತಾವೆಲ್ಲರೂ ವ್ಯಾಪಾರ ಮಾಡಿ, ಆದರೆ ಮುಂದಿನ ದಿನಗಳಲ್ಲಿ ತಾವು.